ಹಣ ಎಷ್ಟಿರಬೇಕು ಅಂತ ಅನ್ನೋದನ್ನು ಉಪ್ಪಿನ ಹಾಗಿರಬೇಕು ಅಂತ ಹೇಳಿ. ಉಪ್ಪನ್ನು ಉಪ್ಪು ಹಾಕಿದರೆ ರುಚಿ ಆಗುತ್ತೆ, ಓ ಅದ್ಭುತವಾಗುತ್ತೆ. ಉಪ್ಪು ಕಮ್ಮಿ ಆದರೆ ಅದು ರುಚಿ ಇಲ್ಲ ಅಂತ ಅನ್ಸುತ್ತೆ. ಆದರೆ ಉಪ್ಪು ಒಂಚೂರು ಹೆಚ್ಚಾದರೂ ಸಹ ತಿನ್ನೋಕ್ಕೆ ಆಗಲ್ಲ. ಹಣನೂ ಹಾಗೆ, ಆ ಉಪ್ಪಿನ ಮಿತಿಯಲ್ಲಿ ಎಷ್ಟು ಅಡಿಗೆಗೆ ಹಾಕ್ತೀರೋ ನೀವು 1 kg ಅನ್ನವನ್ನು ಊಟ ಮಾಡಬೇಕು ಅಂತಾದರೆ 1 ಚಮಚ ಉಪ್ಪು ಸಾಕು, ಅದಕ್ಕಿಂತ ಹೆಚ್ಚಾದರೆ ಹಾಗೇನೆ ಇಡೀ ಜೀವನದಲ್ಲಿ ನಾವು ಇದು ಮಾಡುವ ದುಡಿಮೆ 99% ಇರಬೇಕು, 1% ಮಾತ್ರ ದುಡ್ಡಿನ ಮೇಲೆ ಅವಲಂಬನೆ ಆಗಬೇಕು. ಈ ಕರಟದ ಎಣ್ಣೆಯಲ್ಲಿ ಇದೆಯಲ್ಲ, ತುಂಬ ಹಲ್ಲು ನೋವಿಗೆ ಒಂದು ಶಾಮಕವಾಗಿ ಬಳಸುವುದು. ಹತ್ತಿಯಲ್ಲಿ ಹಾಕಿಬಿಟ್ಟು ಹಲ್ಲಿಗೆ ಇಡಬಹುದು. ಉಗುರು ಸುತ್ತು, ಕೆಸರು ಹುಣ್ಣು, ಯಾವುದೇ ರೀತಿಯ ಇದು ಫಂಗಲ್ ಇನ್ಫೆಕ್ಷನ್ಗಳಿಗೆ ಇದನ್ನು ಔಷಧಿಯಾಗಿ ಬಳಸಬಹುದು. ಪ್ರಾಶ ಇದೆ. ಚ್ಯವನಪ್ರಾಶ ತುಂಬ ಶ್ರೇಷ್ಠವಾದಂಥ ಒಂದು ಆಯುರ್ವೇದೀಯ ಮೌಲ್ಯವರ್ಧಿತ ಉತ್ಪನ್ನ. 70 ಕಳೆಗಳ ಬಳಕೆಯನ್ನು, ಕಳೆಗಳೇ ತಿನ್ನಲಾಗದ್ದು ಆದರೆ ಔಷಧಿಯ ಮೌಲ್ಯವುಳ್ಳದ್ದನ್ನು 70ನ್ನು ಗುರುತಿಸಿ ಅದನ್ನು ಒಂದು ಸಮಪಾಕಕ್ಕೆ ತಂದ ಒಂದು ಆ ವಿದ್ವತ್ ಮಟ್ಟ ಇದೆಯಲ್ಲ, ಅದು ಊಹಿಸಲು ಸಾಧ್ಯ ಇಲ್ಲದೆ ಇರುವಂತಹ ಒಂದು ಅಸಾಧಾರಣವಾದ ಪ್ರತಿಭೆ. ರುಚಿಯಾಗಿ ಇರ್ತದೆ, ಅತ್ಯಂತ ಆರೋಗ್ಯಕರವಾಗಿ ಇರ್ತದೆ. ಪ್ರಕೃತಿಯಲ್ಲಿ ಎಲ್ಲವೂ ಮೌಲ್ಯಯುತವಾಗಿದೆ ಅನ್ನುವುದನ್ನು ಸಾಬೀತುಪಡಿಸಲಿಕ್ಕೆ ಇರುವಂತಹ ಒಂದು ಮಾಧ್ಯಮ ಇದು. ಅಂದರೆ ಇಲ್ಲಿ permitted colours and tastes are added ಅಂದರೆ ಪರ್ಮಿಷನ್ ಕೊಟ್ಟವರು ಯಾರು? ಪ್ರಕೃತಿ ಪರ್ಮಿಷನ್ ಕೊಟ್ಟಿದೆಯಾ ಅಂತ ನಮಗೆ ಪ್ರಶ್ನೆ ಹಾಕಿಲ್ಲ. ನಾವೇ ಅನ್ಯಾಯವನ್ನು ಪರ್ಮಿಟೆಡ್ ಅಂತ ಮಾಡಿಬಿಟ್ಟಿದ್ದೇವೆ. ಈಗ ನಾವು ಬಾಳೆಹಣ್ಣು ಒಣಗಿಸಿದ್ದನ್ನು ತೋರಿಸಿದೆ, ಸಪೋಟ ಒಣಗಿಸಿದ್ದನ್ನು ತೋರಿಸಿದೆ. ನಾವೇನು ಖರ್ಚು ಮಾಡಲ್ಲ. ಅಲ್ಲಿ ಬಿಸಿಲು ಪ್ರಾಕೃತಿಕವಾಗಿದೆ. ಬೇಸಿಗೆನಲ್ಲಿ ಉರಿ ತಡಿಯೋಕ್ಕಾಗಲ್ಲ, ಅಷ್ಟು ಬಿಸಿ ಏರಿದೆ. ಆ ಬಿಸಿಲಲ್ಲಿ ನೀವು ಹಣ್ಣು ಒಣಗಿಸಿದ್ರೆ ಅಷ್ಟು ಉಷ್ಣಾಂಶ ತೆಗೆದಾಗೂ ಆಯಿತು. ಒಂದು ಹಲ್ವಾ ಕಾಸದಂದ್ರೆ 3 ಗಂಟೆ ಹಲ್ವಾ ಕಾಸಬೇಕು ತಾಳ್ಮೆಯಿಂದ. ಕಾಸಿದ್ರೆ ಬಾಳೆಹಣ್ಣು ಹಲ್ವಾ ಎಷ್ಟು ಅದ್ಭುತವಾಗುತ್ತೆ. ಇದು ಬಗೆ ಬಗೆಯ ಕಾಲ ಕಾಲಕ್ಕೆ ಬರುವ ಜ್ಯೂಸುಗಳಿದು. ಕಂಬ್ರಾಕ್ಷಿದ್ದಿದೆ, ಇದು ಉಂಡೆ ಹಲಸಿನದ್ದು, ನೋನಿ ಹಣ್ಣಿನದ್ದು, ಎಲೋವೆರಾ, ಮುಸುಂಬಿ, ತುಳಸಿ, ಪ್ಯಾಷನ್ ಫ್ರೂಟು, ಮಿಕ್ಸೆಡ್ ಜ್ಯೂಸು, ಹೀಗೆ. ಅದನ್ನೇ ಯಾವುದು ಇದೆಲ್ಲ ಬಿತ್ತನೆ ಬೀಜಗಳು, ಬಿತ್ತನೆಗಾಗುವಂತಹ ಕೆಲವು ಹಣ್ಣುಗಳದ್ದು, ಮೆಣಸಿನಕಾಯಿ, ಮತ್ತು ಕೆಲವು ಔಷಧೀಯ ಸಸ್ಯಗಳು, ಬೂದುಗುಂಬಳ, ಸಿಗುಂಬಳ, ಹೀಗೆ ಗಾರ್ಡುಗಳದ್ದು ಎಲ್ಲ ಬೀಜ ಇಟ್ಟಿದ್ದೀನಿ. ಬೇಕಾದವರಿಗೆ ಸಣ್ಣ ಪ್ಯಾಕೆಟ್ ಮಾಡಿ ಕೊಡ್ತೀನಿ. ಇದು ಚ್ಯವನಪ್ರಾಶ ಇದೆ. ಚ್ಯವನಪ್ರಾಶ ತುಂಬ ಶ್ರೇಷ್ಠವಾದಂಥ ಒಂದು ಆಯುರ್ವೇದೀಯ ಮೌಲ್ಯವರ್ಧಿತ ಉತ್ಪನ್ನ. 70 ಕಳೆಗಳ ಬಳಕೆಯನ್ನು, ಕಳೆಗಳೇ ತಿನ್ನಲಾಗದ್ದು ಆದರೆ ಔಷಧಿಯ ಮೌಲ್ಯವುಳ್ಳದ್ದನ್ನು 70ನ್ನು ಗುರುತಿಸಿ ಅದನ್ನು ಒಂದು ಸಮಪಾಕಕ್ಕೆ ತಂದ ಒಂದು ಆ ವಿದ್ವತ್ ಮಟ್ಟ ಇದೆಯಲ್ಲ, ಅದು ಊಹಿಸಲು ಸಾಧ್ಯ ಇಲ್ಲದೆ ಇರುವಂತಹ ಒಂದು ಅಸಾಧಾರಣವಾದ ಪ್ರತಿಭೆ. ಅದು ರುಚಿಯಾಗಿ ಇರ್ತದೆ, ಅತ್ಯಂತ ಆರೋಗ್ಯಕರವಾಗಿ ಇರ್ತದೆ. ಪ್ರಕೃತಿಯಲ್ಲಿ ಎಲ್ಲವೂ ಮೌಲ್ಯಯುತವಾಗಿದೆ ಅನ್ನುವುದನ್ನು ಸಾಬೀತುಪಡಿಸಲಿಕ್ಕೆ ಇರುವಂತಹ ಒಂದು ಮಾಧ್ಯಮ ಇದು.
ಆ ದೃಷ್ಟಿಯಲ್ಲಿಯೂ ಸಹ ಇದು ವೈಚಾರಿಕ ಮೌಲ್ಯವರ್ಧನೆಯೇ ಹೌದು ಚ್ಯವನಪ್ರಾಶ ಅನ್ನುವಂಥದ್ದು. ತುಂಬ ಕಷ್ಟದ ಶ್ರಮದಾಯಕವಾದ ಕೆಲಸ. ಮಾಡ್ತಿದ್ರೆ ನಾನು ಬರೆದ ಹತ್ತುವ ಹಣ್ಣುಗಳು ಅನ್ನೋ ಪುಸ್ತಕದಲ್ಲಿ ಇದನ್ನ ಸಂಪೂರ್ಣ ವಿವರಗಳಿದೆ. ತಾಕತ್ತಿದ್ದವರು ಮಾಡ್ಬೋದು. ಅಂದರೆ ವರ್ಷ ಇಡೀ ಪರಿಶ್ರಮ ಬೇಕು ಅದಕ್ಕೆ. ಅಂದರೆ ಕಾಲ ಕಾಲಕ್ಕೆ ಬರುವ ವಸ್ತುಗಳನ್ನು ಅದದೇ ಕಾಲದಲ್ಲಿ ಸಂಗ್ರಹಿಸಿ ಡಿಸೆಂಬರಿಗೆ ನೆಲ್ಲಿಕಾಯಿ ಬರುವ ಹೊತ್ತಿಗೆ ಅದನ್ನೆಲ್ಲ ಸಂಯೋಜನೆ ಮಾಡಬೇಕು. ಇದು ನೋಡಿ, ತೆಂಗಿನ ಕರಟದಿಂದ ತೆಗೆದ ಎಣ್ಣೆ. ಕರಟದಿಂದ ಅಷ್ಟು ಗಟ್ಟಿ ಕರಟದಲ್ಲಿ ಎಣ್ಣೆ ಇದೆ ಅಂತಾನೆ ನಮಗೆ ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದು ಉರಿಯುವ ಅದರ ಶಾಖದಿಂದ ಅದರಲ್ಲಿ ಎಣ್ಣೆ ಇದು ಇದೆ ಅನ್ನುವುದನ್ನು ಕಲ್ಪಿಸಿದವರು ಪ್ರಯೋಗಶಾಲೆ ಇಲ್ಲದೆ ಇರುವಾಗ ಈ ಒಂದು ತಜ್ಞತೆಯನ್ನು ಕಂಡುಹುಡುಕಿದವರು ಗ್ರೇಟ್ ಅಲ್ವಾ? ಅಂತ ಪರಂಪರೆಯಿಂದ ನಾವು ಬಂದಿದ್ದೇವೆ ಅನ್ನುವಾಗ ಆ ಪರಂಪರೆಗೆ ಮೌಲ್ಯ ಕೊಡುವುದು ಸಹ ನಮ್ಮ ಜವಾಬ್ದಾರಿ ಆಗೋದಿಲ್ವಾ? ನಾವು ನಮ್ಮ ಪರಂಪರೆಗೆ ಮೌಲ್ಯ ಕೊಡುವಂತಹ, ಗೌರವ ಕೊಡುವಂತಹ ಎಲ್ಲ ಸಾಮರ್ಥ್ಯವನ್ನು ಸಹ ಕಳ್ಕೊಂಡು ಬಿಟ್ಟು ಅಷ್ಟು ಕೃತಜ್ಞರಾಗಿದ್ದೇವೆ ಇವತ್ತು. ಆದ್ರಿಂದ ನಾವು ಎಲ್ಲ ಪರಂಪರೆಯ ಅಡಿಗೆಗಳನ್ನು ಬಿಟ್ಟಿದ್ದೇವೆ, ಪರಂಪರೆಯ ಕೃಷಿ ವಿಧಾನವನ್ನು, ಜೀವನ ವಿಧಾನವನ್ನು ಬಿಟ್ಟಿದ್ದೇವೆ, ಎಲ್ಲವನ್ನು ಸಹ ದುಡ್ಡಿನ ಆಧಾರದಲ್ಲಿ ರೂಪಿಸುವ ಪ್ರಯತ್ನ ಮಾಡಿದ್ದೇವೆ. ಈ ಕರಟದ ಎಣ್ಣೆಯಲ್ಲಿದೆಯಲ್ಲ, ತುಂಬ ಹಲ್ಲು ನೋವಿಗೆ ಒಂದು ಶಾಮಕವಾಗಿ ಬಳಸ್ಬೋದು. ಹತ್ತಿಯಲ್ಲಿ ಹಾಕಿಬಿಟ್ಟು ಹಲ್ಲಿಗೆ ಇಡ್ಬೋದು. ಉಗುರು ಸುತ್ತು, ಕೆಸರು ಹುಣ್ಣು, ಯಾವುದೇ ರೀತಿಯ ಇದು ಫಂಗಲ್ ಇನ್ಫೆಕ್ಷನ್ಗಳಿಗೆ ಇದನ್ನು ಔಷಧಿಯಾಗಿ ಬಳಸ್ಬೋದು. ಇದನ್ನು ತೆಗಿಲಿಕ್ಕೆ ಒಂದು ಸಣ್ಣ ತಂತ್ರಜ್ಞಾನ, ಎರಡು ಮಡಿಕೆಗಳು ಬೇಕಷ್ಟೆ. ಮಡಿಕೆಯನ್ನು ಒಂದನ್ನು ಭೂಮಿಯಲ್ಲಿ ಹೂತು, ಒಂದನ್ನು ಮೇಲೆ ಇಟ್ಟು ಬೆಂಕಿ ಹಾಕಿ ಅದರ ಎಣ್ಣೆ ಬರುವ ಹಾಗೆ ಮಾಡಬೇಕು. ಇದು ಮಲೆನಾಡು ಗಿಡ್ಡ ಪುಸ್ತಕದಲ್ಲಿ ಇದರ ವಿವರ ಇದೆ, ಅದನ್ನು ಸಹ ಯಾರಾದರೂ ಓದಿದ್ರೆ ಮಾಡಬಹುದು. ಇದು ಮಜ್ಜಿಗೆ ಮಸಾಲೆ ಅಂತೇಳಿ ಲಿಂಬೆ ರಸಕ್ಕೆ ಶುಂಠಿ, ಹಸಿಮೆಣಸು, ಮೆಣಸು ಮತ್ತು ಕರಿಬೇವು ಎಲ್ಲ ಹಾಕಿ ಮಾಡುವ ಪಾಕ. ಉಪ್ಪಿನಲ್ಲಿ ಮಾಡುವ ಪಾಕ ಆದದ್ರಿಂದಾಗಿ ಇದಕ್ಕೆ ನಿರಂತರ ಬಾಳ್ವಿಕೆ, 100 ವರ್ಷ ಆದರೂ ಸಹ ಏನೂ ಆಗಲ್ಲ. ಮತ್ತು 1 ಲೀಟರು ಮಜ್ಜಿಗೆ ನೀರಿಗೆ 1 ಚಮಚ ಹಾಕಿದರೆ ತುಂಬ ರುಚಿಯಾಗಿ ಮಸಾಲೆ ಮಜ್ಜಿಗೆ ಕುಡಿಯಬಹುದು. ಜೇನುತುಪ್ಪ, ಕೊಬ್ಬರಿ ಎಣ್ಣೆ, ಇದೆಲ್ಲ ಲಿಂಬೆ ಸಿಪ್ಪೆ, ಕಿತ್ತಲೆ ಸಿಪ್ಪೆ, ಹೆರಳೆಕಾಯಿ ಸಿಪ್ಪೆ ಎಲ್ಲ ಸಿಪ್ಪೆಗಳನ್ನು ರಸ ಹಿಂಡಿದ ಮೇಲೆ ಎಸೆಯಬೇಕಾದಂತಹ ಎಸೆಯುವುದು ಹೊರತಾಗಿ ಇನ್ನೇನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾವು ತಿಳಿದಿರದಂಥ ವಸ್ತುಗಳಲ್ಲಿ ಮಾಡಬಹುದಾದಂಥದ್ದು. ಸ್ವಲ್ಪ ಉಪ್ಪು ಹಾಕಿ ಅಥವಾ ಸಿಹಿ ಹಾಕಿ ಒಣಗಿಸಿಟ್ಕೊಂಡು ಚೂರು ಮಸಾಲೆಗಳೆಲ್ಲ ಕೊಟ್ಟರೆ ಇನ್ನೂ ರುಚಿ ಆಗ್ತದೆ. ಇವೆಲ್ಲ ವರ್ಷಗಟ್ಟಲೆ ಇಡ್ಬೋದು. ಉಪ್ಪಿದ್ದನ್ನಂತೂ ಎಷ್ಟು ವರ್ಷ ಆದರೂ ಇಡ್ಬೋದು. ಸಕ್ಕರೆದ್ದು ಕೆಲವು ಸಂದರ್ಭದಲ್ಲಿ ವರ್ಷಗಟ್ಟಲೆ ಇಡ್ಬೋದು, ಕೆಲವು ಸಂದರ್ಭದಲ್ಲಿ ಸ್ವಲ್ಪ ಇದು ಹಾಳಾಗುವ ಸಾಧ್ಯತೆ ಇರ್ತದೆ, ನೋಡ್ಕೊಳ್ಬೇಕು.
ಒಂದು ಅದೇ ಅಡುಗೆ ಮೂಲಭೂತ ಸಿದ್ಧಾಂತ ಪುಸ್ತಕಗಳಲ್ಲಿ ಈಗ ನೀವು ಈಗ ನಾರ್ಮಲ್ ಮಾರ್ಕೆಟ್ ನಲ್ಲಿ ಬಳಸುವಂತಹ ಏನಂತಾರೆ ಪ್ರಿಸರ್ವೇಟಿವ್ಸ್ಗೂ ಮತ್ತೆ
ಹೌದು.
ಈಗ ಸಕ್ಕರೆ ಅಥವಾ ಉಪ್ಪನ್ನು ನಾವು ಅದ್ರ ಬದಲಾಗಿ ಬಳಸೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದಿರಿ ಸರ್.
ಹೌದು.
ಅದ್ರ ಬಗ್ಗೆ ಒಂದ್ ಸ್ವಲ್ಪ.
ಈಗ ನೀವು ಯಾವುದೇ ಮಾರುಕಟ್ಟೆಯ ಜ್ಯೂಸು, ಜಾಮು ಇತ್ಯಾದಿ ಸಂರಕ್ಷಿಸಲ್ಪಟ್ಟ ವಸ್ತುಗಳನ್ನು ನೋಡಿ, ಅದರಲ್ಲಿ ತುಂಬ ಸಣ್ಣ ಅಕ್ಷರದಲ್ಲಿ, ಆದರೂ ನಾವು ಅಕ್ಷರಾಭ್ಯಾಸ ಮಾಡಿದ್ದೇವೆ, ನಮಗೆ ನಾವು ದೇಶದ ಜವಾಬ್ದಾರಿಯುತ ಪ್ರಜೆಗಳಾಗಿದ್ದೇವೆ ಅಂದಮೇಲೆ ಅಲ್ಲಿ ಏನು ಬರೆದಿದ್ದಾರೆ ಅಂತ ಒಂದು ಚೂರು ಗಮನ ಹರಿಸಿದರೆ ಅಲ್ಲಿ ಸುಮಾರು permitted colours and tastes are added, natural identical products are used, class 2 preservative used ಅಂತೆಲ್ಲ ಹಾಕಿರ್ತಾರೆ. ಹಾಗಾದರೆ ಇಲ್ಲಿ permitted colours and tastes are added ಅಂದರೆ ಪರ್ಮಿಷನ್ ಕೊಟ್ಟವರು ಯಾರು? ಪ್ರಕೃತಿ ಪರ್ಮಿಷನ್ ಕೊಟ್ಟಿದೆಯಾ ಅಂತ ನಮಗೆ ಪ್ರಶ್ನೆ ಹಾಕಿಲ್ಲ. ನಾವೇ ಅನ್ಯಾಯವನ್ನು ಪರ್ಮಿಟೆಡ್ ಅಂತ ಮಾಡಿಬಿಟ್ಟಿದ್ದೇವೆ. ಅದು ಒಂದು ಭಾಗ ಆಯಿತು. ಇನ್ನೊಂದಲ್ಲಿ class 2 preservative is added ಅಂದರೆ ಕ್ಲಾಸ್ 2 ಅಂದರೆ ಕ್ಲಾಸ್ 3 ಇದೆಯಾ ಅಥವಾ ಕ್ಲಾಸ್ 1 ಇದೆಯಾ ಅಂತ ಪ್ರಶ್ನೆ ಬರಬೇಕಲ್ವಾ? ಕ್ಲಾಸ್ 2 ಅಂತ ಕೆಮಿಕಲ್ ಪ್ರಿಸರ್ವೇಟಿವ್ಗೆ ಹೆಸರು ಕೊಟ್ಟಿದ್ದಾರೆ. ಸೋಡಿಯಂ ಆ್ಯಂಡ್ ಪೊಟ್ಯಾಸಿಯಂ ಸಾಲ್ಟ್ಸ್ ಒಂದು 6-7 ರೀತಿದ್ದಿದೆ. ಅದು ಹಾಕಿದರೆ ಅಲ್ಲಿ ಮತ್ತೆ ಫರ್ದರ್ ಫಂಗಲ್ ಗ್ರೋತ್ ಆಗೋದಿಲ್ಲ. ಅಂದರೆ ಜೀವ ಉತ್ಪತ್ತಿ ಮತ್ತು ಜೀವ ವಿಕಾಸವನ್ನು ಅದು ತಡೀತಾ ಇದೆ. ಅಂಥದ್ದನ್ನು ಹಾಕಿದ್ದನ್ನು ನಾವು ತಿಂದರೆ ನಮ್ಮ ಹೊಟ್ಟೆನಲ್ಲೂ ಸಹ ಡೈಜೆಷನ್ ಆಗೋದು ಬ್ಯಾಕ್ಟೀರಿಯಲ್ ಡೈಜೆಷನ್ನೇ ಆಗೋದು. ಅದು ಆಗಲ್ಲ ಅಂತ ಅರ್ಥ ಅಲ್ವಾ? ಅನ್ಡೈಜೆಸ್ಟೆಡ್ ಆಗುವಂಥ ರೀತಿಯಲ್ಲಿ ನಾವು ಫುಡ್ಡನ್ನು ತಗೊಂಡ್ರೆ ನಮಗೆ ಎಸಿಡಿಟಿ ಹೇಗಾಗದೇ ಇರುತ್ತೆ? ಹಾಗಾದರೆ ಕ್ಲಾಸ್ 2ನಿಗಿಂತ ಹೊರತಾದ್ದು ಏನು ಅಂದರೆ ಕ್ಲಾಸ್ 1. ಕ್ಲಾಸ್ 1 ಅಂತ ಸಕ್ಕರೆ ಮತ್ತು ಉಪ್ಪನ್ನು ಎಂದೋ ಪರಿಗಣಿಸಿದ್ದಾರೆ. ಸಕ್ಕರೆಯಲ್ಲಿ ಪಾಕ ಮಾಡಿದರೆ 75% ಕಾನ್ಸಂಟ್ರೇಷನಲ್ಲಿ ಮಾಡಿದರೆ ಅದರಲ್ಲಿ ಇದು ಮತ್ತೆ ಫಂಗಲ್ ಗ್ರೋತ್ ಆಗಲ್ಲ. ಅದು ಸಂರಕ್ಷಿಸುವ ಒಂದು ವಿಧಾನ. ಉಪ್ಪು ಕೂಡ ಹಾಗೆ, ಅದು ಸ್ಯಾಚುರೇಟ್ ಆಗುವ ಹಾಗೆ, ಅದು ಅದಕ್ಕೆ ಒಂದೊಂದಕ್ಕೆ ಒಂದೊಂದು ಪ್ರಪೋರ್ಷನ್ ಇದೆ. ಉದಾಹರಣೆಗೆ 1 ಲೀಟರ್ಗೆ ಸುಮಾರು 120 ಗ್ರಾಮಿನಷ್ಟು ಉಪ್ಪು ಹಾಕಿದರೆ ಅದು ಸ್ಯಾಚುರೇಟೆಡ್ ಬ್ರೈನ್ ಸೊಲ್ಯೂಷನ್ ಅಂತ ಆಗುತ್ತೆ. ಅದರಲ್ಲಿ ಹಾಕಿಟ್ಟ ವಸ್ತುಗಳು ಹಾಳಾಗಲ್ಲ. ಆ ರೀತಿಯಲ್ಲಿ ಒಂದಷ್ಟು ಮಾಡ್ಬೋದು. ಅದಕ್ಕಿಂತ ಮೇಲಿನದ್ದಿದೆ ಬಿಸಿಲು ಮತ್ತು ಬೆಂಕಿ. ಅದು ಕ್ಲಾಸ್ 1+. ಈಗ ನಾವು ಬಾಳೆಹಣ್ಣು ಒಣಗಿಸಿದ್ದನ್ನು ತೋರಿಸಿದೆ, ಸಪೋಟ ಒಣಗಿಸಿದ್ದನ್ನು ತೋರಿಸಿದೆ. ನಾವೇನು ಖರ್ಚು ಮಾಡಲ್ಲ ಅಲ್ಲಿ. ಬಿಸಿಲು ಪ್ರಾಕೃತಿಕವಾಗಿದೆ. ಬೇಸಿಗೆನಲ್ಲಿ ಉರಿ ತಡಿಯೋಕ್ಕಾಗಲ್ಲ, ಅಷ್ಟು ಬಿಸಿ ಏರಿದೆ. ಆ ಬಿಸಿಲಲ್ಲಿ ನೀವು ಹಣ್ಣು ಒಣಗಿಸಿದ್ರೆ ಅಷ್ಟು ಉಷ್ಣಾಂಶ ತೆಗೆದಾಗುವ ಆಯಿತು. ಮತ್ತು ಒಂದು ವರ್ಷಕ್ಕೆ ನಾವು ಇದು ಎಲ್ಲ ಹಣ್ಣುಗಳು ಸಹ ಬೇಸಿಗೆಯಲ್ಲೇ ಬರೋದು. ಅದು ಪ್ರಕೃತಿಯ ರಹಸ್ಯ. ಅದು ಅಲ್ಲಿರುವಂತಹ ಆ ಸಿದ್ಧ ಸೂತ್ರವನ್ನು ನಾವು ಅರ್ಥ ಮಾಡಿಕೊಂಡ್ರೆ ಬೇಸಿಗೆಯ ಬೇಗೆಗೆ ಅಲ್ಲಿ ನಿಮಗೆ ಸಣ್ಣ ತರಕಾರಿ ಬೆಳೆಯೋಕ್ಕಾಗಲ್ಲ, ನೀರಾವರಿ ಬೇಕು. ನೀರಾವರಿಗೆ ನೀರಿಲ್ಲ. ಆದರೆ ಮರ 100 ವರ್ಷ ಬಾಳೋದಕ್ಕೆ ಇದು 100 ಅಡಿ ಆಳಕ್ಕೆ ಬೇರನ್ನು ಕಳಿಸಿ 100 ಅಡಿ ಎತ್ತರಕ್ಕೆ ಬೆಳೆದು ಅದು ಅಂತಹ ಒಂದು ಏನು ಹೈಲಿ ಒಂದು ಇಲಾಸ್ಟಿಕ್ ಕಂಡೀಷನನ್ನು ನಿರ್ಮಾಣ ಮಾಡಿಕೊಂಡಿದೆ. ಅದರ ನೆರಳಿನಲ್ಲಿ ಅದು ಬೇಸಿಗೆನಲ್ಲಿ ಯಾರಿಗೂ ಕಷ್ಟ ಆಗದೇ ಇರಲಿ ಅಂತೇಳಿ ದ್ರವಾಹಾರದ ರೂಪದಲ್ಲಿ ಹಣ್ಣುಗಳನ್ನು ಕೊಡ್ತಾ ಇದೆ. ಹಣ್ಣು ತಿಂದು ಬದುಕು ಅಂತ, ಅಥವಾ ಆ ಹಣ್ಣನ್ನು ಬಿಸಿಲಿನಲ್ಲಿ ಒಣಗಿಸು ಅಂತ ಅದು ಹೇಳ್ತಿದೆ. ನಾವು ಗುರುತಿಸಿಲ್ಲ. ಆ ಬಿಸಿಲಿನಲ್ಲಿ ಒಣಗಿಸಿ ಇಟ್ಟರೆ ಆಯಿತು, ವರ್ಷಗಟ್ಟಲೆ ಇಡಬಹುದು. ಬಿಸಿಲಿನ ಇನ್ನೊಂದು ರೂಪಾಂತರ ಬೆಂಕಿ. ಅದೇ ಮರದ ಇದು ಪ್ರತಿ ವರ್ಷ ಹೊಸ ಗೆಲ್ಲು ಬರುವಾಗ ಹಳೆ ಗೆಲ್ಲನ್ನ ಬೀಳಿಸುತ್ತೆ. ಆ ಸೌದೆಯನ್ನು ಹಾಕಿ ಬೆಂಕಿ ಹಾಕಿದ್ರೆ ಬಿಸಿಲಿನ ಪರಿಣಾಮವನ್ನೇ ನಾವು ಬೆಂಕಿ ಮೂಲಕ ಪಡಿಬಹುದು. ಒಂದು ಹಲ್ವಾ ಕಾಸದಂದ್ರೆ 3 ಗಂಟೆ ಹಲ್ವಾ ಕಾಸಬೇಕು ತಾಳ್ಮೆಯಿಂದ. ಕಾಸಿದ್ರೆ ಬಾಳೆಹಣ್ಣು ಹಲ್ವಾ ಎಷ್ಟು ಅದ್ಭುತವಾಗುತ್ತೆ. ಮಾಡಿ ತಿನ್ಬೇಕಪ್ಪ. ಇದೆಲ್ಲ ನಿಜವಾಗಿ ಆದ್ರೆ ನಮ್ಮ ದೇಹಕ್ಕೆ, ನಮ್ಮ ಬುದ್ಧಿಗೆ ಮಾಡುವ ವ್ಯಾಲ್ಯೂ ಎಡಿಷನ್ ಇದು. ಅದು ಕ್ಲಾಸ್ 1+++ ಆಗ್ತಾ ಹೋಗುತ್ತೆ ಅದು.
ಸರ್, ಈಗ ನಾವು Preservatives ಬಳಸಿದಾಗ ಅದೇನು ಜೀವ ವಿಕಾಸವನ್ನು ಅದರೊಳಗೆ ನಿಲ್ಸಿರುತ್ತೋ, ಇನ್ನು ಸಕ್ಕರೆ ಮತ್ತು ಉಪ್ಪನ್ನು ಬಳಸಿದಾಗ ಅದು ಆ ಥರ ನಿಲ್ಸಲ್ಲ, ಅದು ಯಾವ ಥರ ಕೆಲಸ ಮಾಡುತ್ತೆ?
ಹೌದು. ಅದಕ್ಕಿಂತ ಇದು ಒಳ್ಳೇದು ಅಂತ ಅಷ್ಟೇ. ಸಕ್ಕರೆ ಮತ್ತು ಉಪ್ಪಾಗಲೂ ಸಹ ಇದು ಷಡ್ರಸಗಳ ಅಂತ ಒಂದು ಪರಿಕಲ್ಪನೆ ಇದೆಯಲ್ಲ, ಈ ರುಚಿಗಳು ನಮ್ಮ ದೇಹಕ್ಕೆ ಬೇಕು. ಒಂದು ಆಹಾರ ನಮಗೆ ಶಕ್ತಿ ಕೊಡಬೇಕು ಅಂತಾದರೆ ಅದರಲ್ಲಿ ಕಲಬೆರಕೆ ಇರಬಾರದು ಅನ್ನೋದು ಒಂದು ಭಾಗ. ಜೊತೆಯಲ್ಲಿ ಮನಸ್ಸಿಗೆ ಖುಷಿ ಕೊಡುವಂತಹ ರುಚಿಯೂ ಅದರಲ್ಲಿ ಬೇಕು. ಆ ರುಚಿ ಇಲ್ಲದೆ ಹೋದರೆ ಒಂದು ಸಲ ಹಸಿವೆಗೆ ತಿಂದು ಬಿಡ್ಬೋದು, ಆದರೆ ನಿರಂತರವಾಗಿ ಜೀವನದ ಉತ್ಸಾಹ ಮತ್ತು ಜೀವನದ ಒಂದು ಸ್ವಾರಸ್ಯ ಸಿಕ್ಕಬೇಕು ಅಂತಾದರೆ ಆ ಹಣ್ಣಿಗಾಗಲಿ ಆ ಒಂದು ಅಡುಗೆಗಾಗಲಿ ರುಚಿ ಇರಬೇಕು. ಆ ರುಚಿಗೆ ಇದನ್ನೆಲ್ಲ ಹಿತಮಿತವಾಗಿ ಬಳಕೆ ಮಾಡೋದನ್ನು ಕಲಿಸಿದ್ದು ಅಡುಗೆ ವಿಧಾನ. ಅಲ್ಲಿ ಇರುವ ಸ್ವಾರಸ್ಯ. ನೀವು ಉಪ್ಪಂತೂ ಹೇಗಿದೆ ಅಂದರೆ ನೀವು ಹೆಚ್ಚು ಮಾಡೋಕ್ಕೆ ಆಗಲ್ಲ ಅದು. ಅದನ್ನು ಉಪ್ಪಿನ ಮೂಲಕನೇ ಹಣ ಎಷ್ಟಿರಬೇಕು ಅಂತ ಅನ್ನೋದನ್ನು ಉಪ್ಪಿನ ಹಾಗಿರಬೇಕು ಅಂತ ಹೇಳಿ. ಉಪ್ಪು ಹಾಕಿದರೆ ರುಚಿ ಆಗುತ್ತೆ, ಓ ಅದ್ಭುತವಾಗುತ್ತೆ. ಉಪ್ಪು ಕಮ್ಮಿ ಆದರೆ ಅದು ರುಚಿ ಇಲ್ಲ ಅಂತ ಅನ್ಸುತ್ತೆ. ಆದರೆ ಉಪ್ಪು ಒಂಚೂರು ಹೆಚ್ಚಾದರೂ ಸಹ ತಿನ್ನೋಕ್ಕೆ ಆಗಲ್ಲ. ಹಣನೂ ಹಾಗೆ, ಆ ಉಪ್ಪಿನ ಮಿತಿಯಲ್ಲಿ ಎಷ್ಟು ಅಡಿಗೆಗೆ ಹಾಕ್ತೀರೋ ನೀವು 1 kg ಅನ್ನವನ್ನು ಊಟ ಮಾಡಬೇಕು ಅಂತಾದರೆ 1 ಚಮಚ ಉಪ್ಪು ಸಾಕು, ಅದಕ್ಕಿಂತ ಹೆಚ್ಚಾದರೆ ಹಾಗೇನೆ ಇಡೀ ಜೀವನದಲ್ಲಿ ನಾವು ಇದು ಮಾಡುವ ದುಡಿಮೆ 99% ಇರಬೇಕು, 1% ಮಾತ್ರ ದುಡ್ಡಿನ ಮೇಲೆ ಅವಲಂಬನೆ ಆಗಬೇಕು. ಆಗ ಅದು ಅಡುಗೆಯಲ್ಲಿ ಉಪ್ಪಿನ ರುಚಿ ಹೇಗೋ ಹಾಗೆ ಜೀವನದಲ್ಲಿ ಹಣದ ರುಚಿ ಸಿಗುತ್ತೆ. ಹೆಚ್ಚು ಮಾಡಿದರೆ ಇದು ಉಪ್ಪು ಹೆಚ್ಚಾದರೆ ಏನಾಗುತ್ತೆ, ತಿನ್ನೋಕ್ಕೆ ಆಗಲ್ಲ. ಅಥವಾ ಸ್ವಲ್ಪ ರೂಢಿಸ್ಕೊಂಡು ಸ್ವಲ್ಪ ಉಪ್ಪು ಹೆಚ್ಚಾಕಿ ತಿನ್ನುವವರು ಇದ್ದಾರೆ, ಎಕ್ಸ್ಟ್ರಾ ಉಪ್ಪು ಹಾಕಿ ಊಟ ಮಾಡೋರು ಇದ್ದಾರೆ. ಹಾಗೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ 30 ವರ್ಷಕ್ಕಾಗಲ್ಲ ಆಗುವಾಗಲೇ ಮೂಳೆಗಳೆಲ್ಲ ನೋವು ಶುರುವಾಗುತ್ತೆ. ಮತ್ತು BP ಏರೋದಕ್ಕೆ ಶುರುವಾಗುತ್ತೆ. BP ಏರ್ತು ಅಂದರೆ ಉಪ್ಪು ಬಿಡಬೇಕು ಅನ್ನೋದೇ ವೈದ್ಯರ ಸಲಹೆ ಇದೆ, ಸಕ್ಕರೆ ಬಿಡಬೇಕು ಅಂತಲೇ. ಸಕ್ಕರೆಯು ಹಾಗೆ ನಾವು ತಿನ್ನುವ ಅನ್ನದಲ್ಲಿ ತರಕಾರಿಗಳಲ್ಲೆಲ್ಲ ಅಷ್ಟಿಷ್ಟು ಬರುತ್ತೆ, ಎಕ್ಸ್ಟ್ರಾ ಸಕ್ಕರೆ ರುಚಿಗೆ ಸ್ವಲ್ಪ ತಿನ್ಬೋದು. ಈ ಜ್ಯೂಸು, ಜಾಮು ಇತ್ಯಾದಿ ಮಾಡಿ ಸಕ್ಕರೆ ಇದು ಕುಡಿಯೋದು ಬೇಸಿಗೆನಲ್ಲಿ ಆಗ ನಮಗೆ ಕೊರತೆ ಆಗುತ್ತೆ. ಇಲ್ಲಿ ನಮಗೆ ಡಿಹೈಡ್ರೇಷನ್ ಆಗ್ತಾ ಇದೆ, ಹೆಚ್ಚು ನೀರು ತಗೊಳ್ಬೇಕು, ಆಗ ತೊಂದರೆ ಇಲ್ಲ. ಎಲ್ಲ ಸಮಯದಲ್ಲಿ ಎಷ್ಟೊತ್ತಿಗೆ ನೋಡಿದರೂ ಕುಡಿಯೋದು ತಪ್ಪಾಗುತ್ತೆ. ಮತ್ತು ದುಡಿಮೆ ಇದ್ದರೆ, ಬೆವರ್ತಾ ಇದ್ದರೆ ಆಗ ಇದು ಕಾಂಪನ್ಸೇಟ್ ಆಗುತ್ತೆ, ನಾವು ಹೆಚ್ಚು ತಿನ್ನುವ ಉಪ್ಪಾಗಲಿ ಸಕ್ಕರೆ ಆಗಲಿ. ಇನ್ನು ಅದಕ್ಕಿಂತಲೂ ಸಹ ತಪ್ಪು ಯಾವುದು ಗೊತ್ತಾ? ಊಟ ಮಾಡಿದ್ದೀವಿ, ಫಂಕ್ಷನ್ ಊಟ ಮಾಡಿದ್ದೀವಿ, ನಮ್ಮ ದೇಹಕ್ಕೆ 2000 ಕಿಲೋ ಕ್ಯಾಲರಿ ಶಕ್ತಿ ಬೇಕಿರೋದು. ಆ ಫಂಕ್ಷನ್ ಊಟದಲ್ಲಿ 10,000 ಕಿಲೋ ಕ್ಯಾಲರಿ ಆಗೋಗಿದೆ, ತುಂಬ 5 ಪಟ್ಟು ಹೆಚ್ಚು ತಿಂದೀವಿ. ಆಮೇಲೂ ಸಹ ಇದು ಪಾನಿಪುರಿನೋ ಐಸ್ ಕ್ರೀಮೋ ಒಂದು ಇದು ಸ್ವೀಟ್ ಬೀಡನೋ ತಿಂತೀವಲ್ಲ, ಇದು ಭಯಂಕರ ಅಪಾಯಕಾರಿ. ಇದು ಅಂದರೆ ಒಂದು 10 ಜನರ ಊಟವನ್ನು ಒಮ್ಮೆನೆ ಮಾಡ್ದಂಗೆ, ಅಲ್ಲಿ ಅಷ್ಟು ಜನರ ಊಟ ಒಂದು ಬಡವರ ಊಟ ಕದ್ದಂಗಾಯ್ತು, ಇಲ್ಲದೆ ಹೋದ್ರೆ ಪ್ರಕೃತಿಗೆ ಶೋಷಣೆ ಮಾಡ್ದಂಗಾಯ್ತು. ಮತ್ತು ನಮ್ಮ ಆರೋಗ್ಯ ಹಾಳಾಗ್ಬಿಟ್ಟು ನಾವು ಹೋಗೋ ಇದು ಕಡುವ ಮೆಡಿಕಲ್ ಖರ್ಚು, ಅದು ನಮಗಾಗಿ ನಮ್ಮ ಹತ್ರ ದುಡ್ಡಿರ್ಬೋದು, ನಾವು ಮದ್ದು ಮಾಡ್ತಾ ಇರ್ಬೋದು, ಆದ್ರೆ ಅದೆಲ್ಲ ಬಂದಿರೋದು ಪ್ರಕೃತಿಯಿಂದಲೇ, ಪ್ರಕೃತಿಗೆ ಶೋಷಣೆ ಆಗೋದು ನಿಜನೇ. ಹೀಗೆ.